ಕರುನಾಡ ಜನತೆಗೆ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಎಪಿಎಂಸಿ ಸರ್ಕಲ್ ಹತ್ತಿರ ಇರುವ ಇಟಿ ಶಂಭುನಾಥ್ ಇವರ ಕಾಂಪ್ಲೆಕ್ಸ್ನಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ಎಂಟರ್ಪ್ರೈಸಸ್ ಪ್ರೊಪರೇಟರ್ ಆದ ರಾಮಮೂರ್ತಿ ಹೆಚ್ ಪರಿಸರ ಹಾಗೂ ಜನತೆಯ ಆರೋಗ್ಯ ದೃಷ್ಟಿಯಿಂದ ಅಡಿಕೆ ಮರದ ಉಪಯೋಗದಿಂದ ಊಟ ಮತ್ತು ಉಪಹಾರ, ಸಿಹಿ ತಿನಿಸುಗಳ ಬಡಿಸುವ ತಟ್ಟೆಗಳ ತಯಾರಿಕಾ ಘಟಕ ಪ್ರಾರಂಭ ಮಾಡಿದ್ದಾರೆ. ಮದುವೆ ಶುಭ ಸಮಾರಂಭಗಳಿಗೆ ಹಾಗೂ ಅನ್ನಪ್ರಸಾದ ವಿತರಣೆಗೆ ಉತ್ತಮ ಗುಣಮಟ್ಟದ ಹಾಗೂ ರಿಯಾಯಿತಿ ದರದಲ್ಲಿ ಸಾರ್ವಜನಿಕರಿಗೆ ದೊರಕುತ್ತವೆ. ಇಂದೇ ಸಂಪರ್ಕಿಸಿ Ramamurthy H. Phone number 8150882344. Plastic ಮುಕ್ತ ಹಾಗೂ ಕ್ಯಾನ್ಸರ್ ಮುಕ್ತ ಸಮಾಜಕ್ಕಾಗಿ ಕೈ ಜೋಡಿಸೋಣ. Bureau report T Devendrappa, Kanaka TV, Hoovinahadagali. ನಿರಂತರ ವೀಕ್ಷಿಸುತ್ತಿರಿ Kanaka TV Kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka TV Kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ಪ್ರಥಮ ಬಾರಿಗೆ ಹೂವಿನಹಡಗಲಿ ತಾಲೂಕು KMLD ವತಿಯಿಂದ ನಮ್ಮ ಅಳಿಯನಾಗಿರ್ತಕ್ಕಂಥ ರಾಮಮೂರ್ತಿ ಅವರು ಪ್ರಥಮವಾಗಿ ಅಡಿಕೆ ತಟ್ಟೆಯಿಂದ ವಿವಿಧ ರೀತಿಯ ವಿವಿಧ ತರಹದ ಅಡಿಕೆಯ ಪದಾರ್ಥಗಳನ್ನ, ಅಡಿಕೆಯ ತಟ್ಟೆಗಳನ್ನ, ಅವು ತಿಂಡಿ ಉಪಹಾರದ ಏನು ತಟ್ಟೆಗಳನ್ನ ತಯಾರಿಸ್ತಕ್ಕಂಥ ಕೆಲಸವನ್ನ ಪ್ರಥಮವಾಗಿ ಮಿಷನ್ ಅನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗಾಗಿ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ ಪರಿಸರ ಸ್ನೇಹಿ ಅನ್ನುವಂತ ಪ್ರಮುಖ ಉದ್ದೇಶ. ರೋಗ ಇದು ಪ್ಲಾಸ್ಟಿಕ್ ಮುಕ್ತ ಮತ್ತು ರೋಗ ಮುಕ್ತ ಅನ್ನುವಂತ ದಿಶೆಯಲ್ಲಿ ಪ್ರತಿಯೊಬ್ಬರಿಗೂ ಪ್ಲಾಸ್ಟಿಕ್ ಅನ್ನ ತ್ಯಜಿಸಿ ಈ ಅಡಿಕೆ ತಟ್ಟೆಗಳನ್ನ ತಯಾರಿಸ್ತಕ್ಕಂಥ ಪದಾರ್ಥಗಳನ್ನ, ತಟ್ಟೆಗಳನ್ನ ದಿನನಿತ್ಯ ಉಪಯೋಗಿಸಿ ಪ್ರತಿಯೊಬ್ಬರಿಗೂ ಒಳ್ಳೆ ರಿಯಾಯಿತಿ ದರದಲ್ಲಿ, ಹೋಲ್ಸೇಲ್ ದರದಲ್ಲಿ ಸಹ ಕೊಡ್ಲಿಕ್ಕೆ ಒಳ್ಳೆ ಗುಣಮಟ್ಟದ ಅಡಿಕೆ ತಟ್ಟೆಗಳನ್ನ ತಯಾರಿಸಿ ಕೊಡ್ತಕ್ಕಂಥ ಕೆಲಸವನ್ನ ಪ್ರಥಮ ಬಾರಿಗೆ ಹೂವಿನಹಡಗಲಿಯಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಆ ತಟ್ಟೆಗಳು ಬೇಕಾದಲ್ಲಿ ರಾಮಮೂರ್ತಿ ಶ್ರೀ ಮೈಲಾರಲಿಂಗೇಶ್ವರ ಎಂಟರ್ಪ್ರೈಸಸ್ ಅನ್ನುವಂತ ಈ ಅಂಗಡಿಗಳಿಂದ APMC circle ಹೂವಿನಹಡಗಲಿ ದಯವಿಟ್ಟು ಬಂದು ಭೇಟಿ ಕೊಡಿ. ಪ್ರಮುಖವಾಗಿ ಈ ಅಡಿಕೆ ತಟ್ಟೆಗಳನ್ನ ಮದುವೆ ಸಮಾರಂಭಗಳಿಗೆ, ಯಾವುದೇ ಶುಭ ಸಮಾರಂಭಗಳಿಗೆ ಪ್ರಮುಖವಾಗಿ ಅಡಿಕೆ ತಟ್ಟೆಗಳು ಬೇಕು. ಸಾಕಷ್ಟು ಜನ ಪ್ಲಾಸ್ಟಿಕ್ ಪದಾರ್ಥಗಳನ್ನ ಬಳಸಿ ಸಾಕಷ್ಟು ಕ್ಯಾನ್ಸರ್ ಕಾಯಿಲೆಗಳಿಗೆ ತುತ್ತಾಗ್ತಕ್ಕಂಥದ್ದು ನೋಡಿದ್ವಿ. ಹಾಗಾಗಿ ಅದರಲ್ಲಿ ಪ್ರಮುಖವಾಗಿ ಈ ಅಡಿಕೆ ತಟ್ಟೆಯಿಂದ ವಿವಿಧ ರೀತಿಯ ಕೆಲವು ಸಣ್ಣ ಸಣ್ಣದ ಅಡಿಕೆ ಪದಾರ್ಥಗಳನ್ನ, ತಟ್ಟೆಗಳನ್ನ ತಯಾರಿಸಿ ಪ್ರತಿಯೊಂದು ಅಡಿಗೆ ಮನೆಯಲ್ಲಿ ಯೂಸ್ ಮಾಡಬಹುದು. ಹಾಗೆ ಮದುವೆ ಸಮಾರಂಭಗಳು ಸಹ ಯೂಸ್ ಮಾಡ್ಬೋದು. ಇಲ್ಲಿ APMC circle ET Shambhunath ಅವರ ಮನೆ ಬರ್ತದ, ಆ ಮನೆ ಪಕ್ಕದಲ್ಲಿ ಇಲ್ಲಿ ತಯಾರಿಸ್ತಾ ಇದ್ದೇವೆ. ಹಾಗಾಗಿ ಯಾರಿಗೆ ಈ ಪದಾರ್ಥಗಳು ಗುಣಮಟ್ಟದ ಈ ರೀತಿ ವಿವಿಧ ರೀತಿಯ ಅಡಿಗೆ ತಟ್ಟೆಯಿಂದ ತಯಾರಿಸ್ತಕ್ಕಂಥ ತಿಂಡಿ ಪದಾರ್ಥಗಳನ್ನ ಸಹ ಈ ತರ ವಿವಿಧ ವಿನ್ಯಾಸದ ವಿವಿಧ ತರದ ಅಡಿಕೆ ತಟ್ಟೆಗಳನ್ನ ತಯಾರಿಸಿ ಮಾರಾಟಕ್ಕೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಯಾರು ಈ ಅಡಿಕೆ ತಟ್ಟೆಗಳು ಇವು ಬೇಕಾಗ್ತದೆ, ದಯವಿಟ್ಟು ಶ್ರೀ ರಾಮಮೂರ್ತಿ ಹನುಮಂತ ಮಾಲೀಕರಿದ್ದಾರೆ, ಶ್ರೀ ಮೈಲಾರಲಿಂಗೇಶ್ವರ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು APMC circle ಇದೆ. ದಯವಿಟ್ಟು ಒಂದ್ಸರಿ ಭೇಟಿ ಕೊಡಿ. ಗುಣಮಟ್ಟದ ಪದಾರ್ಥಗಳಿಗಾಗಿ ಶ್ರೀ ಮೈಲಾರಲಿಂಗೇಶ್ವರ ಎಂಟರ್ಪ್ರೈಸಸ್ ಸಂಪರ್ಕಿಸಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮಲ್ಲಿ ವಿವಿಧ ರೀತಿಯ ಅಡಿಕೆ ಪ್ಲೇಟ್ಗಳು ದೊರೆಯುತ್ತವೆ. ಹಾಗಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ನಂಬರು 8150882344. ನಮಸ್ಕಾರ. ನಮ್ಮಲ್ಲಿ ವಿವಿಧ ರೀತಿಯ ಎಲ್ಲ ಥರದ ನಾಲ್ಕು ಹತ್ತಾರು ಥರದ ಡಿಸೈನ್ಗಳು ನಮ್ಮಲ್ಲಿ ಪ್ಲೇಟನ್ನು ದೊರೆಯುತ್ತವೆ. ಹಾಗೆ ನಮ್ಮನ್ನು ಸಂಪರ್ಕಿಸಲು 81502344 ಆ ನಂಬರ್ ಸಂಪರ್ಕಿಸಿ.
ಏ ಏನ್ ಬಾಯ್ ಮಾಡತ್ತೆ? ಈ ಕಡೆ ಬರ್ರಿ ನೀವು ಮತ್ತೆ ಮಾತಾಡೋದು.
ನೀನ್ ಬಂದು ಹೇಳು, ಮಾತಾಡು.